ಏಪ್ರಿಲ್ 26ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ವೆಂಕಟರಮಣೇಗೌಡ ಅವರನ್ನ ಬೆಂಬಲಿಸುವುದಾಗಿ ಅಖಿಲ ಕರ್ನಾಟಕ ಅರುಂಧತಿಯಾರ್ ಪೌರಕಾರ್ಮಿಕ ಮಹಾಸಭಾ ಮತ್ತು ಮಂಡ್ಯ ಜಿಲ್ಲಾ ಆದಿ ದ್ರಾವಿಡ ಸಫಾಯಿ ಕರ್ಮಚಾರಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಆರ್ ಕೃಷ್ಣ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಪೌರಕಾರ್ಮಿಕ ಕುಟುಂಬಗಳಿಗೆ 40,000 ಸಹಾಯಧನ ನೀಡಿದೆ, ಪುನರ್ವಸತಿ ಯೋಜನೆಯನ್ನ ಜಾರಿಗೆ ತಂದಿದೆ ಎಂದರು. ಇನ್ನು ಪೌರಕಾರ್ಮಿಕರ ಮಕ್ಕಳ ಶಿಕ್ಷಣಕ್ಕಾಗಿ ರಾಜ್ಯದ ಎಲ್ಲಾ ವಸತಿ ಶಾಲೆಗಳಲ್ಲಿ ನೇರ ಪ್ರವೇಶ ಕಲ್ಪಿಸಿ ಉಚಿತ ಶಿಕ್ಷಣ ಭಾಗ್ಯ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ ನೀಡಿದೆ. 30 ವರ್ಷಗಳಿಂದ ಹೊರಗುತ್ತಿಗೆಯಲ್ಲಿ ಪೌರ ಕಾರ್ಮಿಕರಾಗಿ ಸೇವೆ ಮಾಡಿದ್ದ ಎಲ್ಲಾ ಪೌರ ಕಾರ್ಮಿಕರಿಗೆ ಗುತ್ತಿಗೆ ಪದ್ಧತಿ ರದ್ದುಗೊಳಿಸಿ ನೇರ ಪಾವತಿ ಮತ್ತು ನೇರ ನೇಮಕಾತಿ ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿದೆ. ಅಲ್ಲದೆ ಬಾಕಿ ಇರುವ 24,000 ಗುತ್ತಿಗೆ ಪೌರ ಕಾರ್ಮಿಕರನ್ನ ಖಾಯಂಗೊಳಿಸುವುದಾಗಿ ತಿಳಿಸಿದ್ದು, ಈ ಸರ್ಕಾರ ಪೌರ ಕಾರ್ಮಿಕರಿಗೆ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಬೆಂಬಲಿಸ್ತಾ ಇರುವುದಾಗಿ ತಿಳಿಸಿದರು.
ಮಂಡ್ಯದಲ್ಲಿ ನಾವು ಪೌರ ಕಾರ್ಮಿಕರು ಅರುಂಧತಿಯರು ಸಂಘಟನೆಯ ಒಬ್ಬ ಸಮುದಾಯದವರು ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಸಮುದಾಯ ಮತ್ತು ನಮ್ಮ ಸಂಘಟನೆ ಎಲ್ಲ ಸದಸ್ಯರು ಸ್ಟಾರ್ ಚಂದ್ರುಗೆ ಬೆಂಬಲ ಸೂಚಿಸಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ 8 ಕ್ಷೇತ್ರದ ನಮ್ಮ ಸಮುದಾಯದ ಬಂಧುಗಳಿಗೆ ಕಳಕಳಿಯಾಗಿ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಏನಕ್ಕೆ ಅಂತ ಅಂದರೆ, ಕಳೆದ ಸಲ 2 ಸಲ BJP ಸರ್ಕಾರ ಬಂದಿದೆ, JDS ಸರ್ಕಾರನೂ ಬಂದಿದೆ. ನಾನು ಏನು ಉದ್ದೇಶಕ್ಕಾಗಿ ಇವತ್ತು ಪೌರ ಕಾರ್ಮಿಕ ನಮ್ಮ ಅರುಂಧತಿಯರ ಸಮುದಾಯದವರು ಇಡೀ ಮಂಡ್ಯ ಜಿಲ್ಲೆ 8 ಕ್ಷೇತ್ರದಿಂದ ಕಡಿಮೆ ಅಂದರೂ 50ರಿಂದ 55 ಲಕ್ಷ ಜನಸಂಖ್ಯೆ ಮತದಾರರಿದ್ದೀವಿ ನಾವು. ಇವತ್ತು JDS ಮತ್ತು BJP 75 ವರ್ಷ ಸ್ವತಂತ್ರ ಬಂದು ಇದುವರೆಗೂ ಪೌರ ಕಾರ್ಮಿಕರಿಗೆ ಅಂತ ಒಂದೇ ಒಂದು ಕಾರ್ಯಕ್ರಮ ಮಾಡಿಲ್ಲ. ಇದನ್ನು ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಮತ್ತು ಆ ಥರ ಏನಾದರೂ ಮಾಡಿದರೆ ನಮಗೆ ತೋರಿಸಲಿ. ಆದ್ದರಿಂದ ನಾನು ಈ ಕಾಂಗ್ರೆಸ್ ಪಕ್ಷ ಸಿದ್ದರಾಮಯ್ಯರು 2017-18ರಲ್ಲಿ ಸುಮಾರು 30 ವರ್ಷಗಳಿಂದ ಹೊರಗುತ್ತಿಗೆಯಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಾಯಿದ್ರು. 30 ವರ್ಷದಿಂದ ಯಾವುದೇ ರೀತಿ ಕಾಯಂ ಮಾಡಲಿಲ್ಲ. ಎಷ್ಟೋ ಸರ್ಕಾರಗಳು ಬಂತು, JDS ಇತ್ತು, BJP ಇತ್ತು. ಆದರೆ 17-18ರಲ್ಲಿ ಕಾಂಗ್ರೆಸ್ ಸರ್ಕಾರದ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆದ ತಕ್ಷಣ ಹೊರಗುತ್ತಿಗೆ ಪೌರ ಕಾರ್ಮಿಕ ಪದ್ಧತಿನ ರದ್ದು ಮಾಡಿ ನೇರ ನೇಮಕಾತಿ ಮಾಡಿ ಐತಿಹಾಸಿಕ ತೀರ್ಮಾನ ಮಾಡಿ ಇಡೀ ಪೌರ ಕಾರ್ಮಿಕರ ಸಮುದಾಯ 18ರಿಂದ 20 ಸಾವಿರ ಸಂಬಳ ತಗೊಂಡು ಇವತ್ತು ಡೆವಲಪ್ಮೆಂಟ್ ಆಗ್ತಾಯಿದೆ. ಮತ್ತು ಮನೆಗಳು ನಿರ್ಮಾಣ ಮಾಡೋಕ್ಕೆ 10 ಲಕ್ಷ ರೂಪಾಯಿ ಉಚಿತವಾಗಿ ಕೊಟ್ಟಿದೆ. ಯಾವುದೇ ಸರ್ಕಾರ ಇದನ್ನು ಕೊಟ್ಟಿರೋ ಕಾರ್ಯಕ್ರಮ. ಮತ್ತು ಈಗ 2019 ಮತ್ತು 21ರಲ್ಲಿ ಈಗ ಇತ್ತೀಚಿನ ದಿನಗಳಲ್ಲಿ ಮಲದ ಗುಂಡಿ ಸ್ವಚ್ಛತೆ ಮಾಡತಕ್ಕಂಥ ನಮ್ಮ ಸಮುದಾಯನ ಸರ್ವೆ ಮಾಡಿದ್ರು ಪುನರ್ವಸತಿ ಕಲ್ಪಿಸೋಕ್ಕೆ. 2019ರಲ್ಲಿ ಮತ್ತು 2021ರಲ್ಲಿ ಎರಡು ಟೈಮು ಸರ್ವೆ ಮಾಡಿದಾಗ ಮಂಡ್ಯ ಜಿಲ್ಲೆಯಲ್ಲಿ 4,500 ಜನ ಸೇರಿ ಇಡೀ ಕರ್ನಾಟಕದಲ್ಲಿ 7,483 ಜನ ಸರ್ವೆ ಸಿಗಾಕೊಂಡ್ರು ಮಲದ ಗುಂಡಿ ಸ್ವಚ್ಛತೆ ಮಾಡೋ ವಿಚಾರದಲ್ಲಿ. ಆ ಮಲದ ಗುಂಡಿ ಸ್ವಚ್ಛತೆ ಸರ್ವೆ ಮಾಡಿದ ಕುಟುಂಬಕ್ಕೆ 40,000 ಸಹಾಯಧನ ಮತ್ತು ಪುನರ್ವಸತಿ ಕಾರ್ಯಕ್ರಮನ ಈ BJP ಸರ್ಕಾರ ಕೊಡಲೇ ಇಲ್ಲ. ಕೇಂದ್ರ ಸರ್ಕಾರದಿಂದನೂ 40,000 ಕೊಡಬೇಕಾಯಿತು, ಈಗಲೂ ಕೊಟ್ಟಿಲ್ಲ. ಮಾನ್ಯ ಕಾರ್ಮಿಕರ ಉದ್ಯೋಗ ಭದ್ರತೆಯನ್ನು ಕೊಡೋದ್ರಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಮುಖ ಪಾತ್ರ ವಹಿಸಿದೆ ಅಂತ ನಾನು ನಮ್ಮ ಸಮುದಾಯದ ಬಂಧುಗಳಲ್ಲಿ ಕೋರ್ತಾ.
ಸುದ್ದಿಗೋಷ್ಠಿಯಲ್ಲಿ ನಾಗಮಣಿ, ಪಳನಿಸ್ವಾಮಿ, ಗಣೇಶ, ರವಿ, ಮಂಜುನಾಥ್, ರಂಗನಾಥ್, ನವೀನ್, ನಾಗರಾಜ್ ಉಪಸ್ಥಿತರಿದ್ದರು.